ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಕಣ್ಣಿನಲ್ಲಿ ಜಗತ್ತನ್ನೇ ಸೆಳೆಯುವಂತ ವಿಶೇಷವಾದಂಥ ಹೊಳಪು, ಮಂದಸ್ಮಿತವಾದಂಥ ಮುಖ, ಆ ಮೊಗದಲ್ಲಿ ಸಿಟ್ಟು ದ್ವೇಷ ಇದ್ಯಾವುದೂ ಇಲ್ಲ. ಕಾಣೋದು ಬರೀ ಪ್ರೀತಿಯಷ್ಟೇ. ನೋಡಲು ಎರಡು ಕಣ್ಣು ಸಾಲದು ಎನ್ನುವಂತಹ ಅದ್ಭುತವಾದಂಥ ರೂಪ. ಸಾಕ್ಷಾತ್ ಆ ಶ್ರೀರಾಮನೇ ನಮ್ಮ ಎದುರು ನಿಂತಹ ಭಾವ. ಇಷ್ಟೆಲ್ಲ ವಿಶೇಷ ಲಕ್ಷಣವುಳ್ಳ ಬಾಲರಾಮ ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠೆಯಾಗಿದೆ. ಈ ಮೂಲಕ ಕೋಟಿ ಕೋಟಿ ಭಾರತೀಯರ ಕನಸು ಈಡೇರಿದೆ. ಅವರ ಕಾಯುವಿಕೆ ಅಂತ್ಯವಾದಂತಾಗಿದೆ. ಅದೆಲ್ಲದಕ್ಕೂ ಕೂಡ ತೆರೆ ಬಿದ್ದಂತಾಗಿದೆ. ಬಂಧುಗಳೇ, ಇವತ್ತು ಪ್ರಾಣ ಪ್ರತಿಷ್ಠೆ ಕಾರ್ಯಕ್ರಮ ನೆರವೇರಿದೆ. ರಾಮ ಮಂದಿರ ಉದ್ಘಾಟನೆ ಆಗಿದೆ. ಈ ಒಂದು ಕ್ಷಣಕ್ಕಾಗಿ ಅದೆಷ್ಟು ಮಂದಿ ಕಾಯ್ತಿದ್ರೋ ಗೊತ್ತಿಲ್ಲ. ಅಂತೂ ಇಂತೂ ಇವತ್ತು ಅವರ ಆ ಕನಸು ಈಡೇರಿದಂತಾಗಿದೆ. ಪ್ರಾಣ ಪ್ರತಿಷ್ಠೆ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ, ಜೊತೆಗೆ ಈ ಹಿಂದೆ ಆದಂಥ ವಿವಾದ, ನಡೆದು ಬಂದಂಥ ಹಾದಿ, ಎಲ್ಲ ಸಂಗತಿಯನ್ನ ಚುಟುಕಾಗಿ ನಿಮ್ಮ ಮುಂದೆ ಇಡುವಂತ ಪ್ರಯತ್ನವನ್ನ ಈ ವಿಡಿಯೋದಲ್ಲಿ ಮಾಡ್ತಾ ಹೋಗ್ತೀನಿ. ಮೊದಲಿಗೆ ಪ್ರಾಣ ಪ್ರತಿಷ್ಠೆ ಕಾರ್ಯಕ್ರಮದ ವಿಚಾರಕ್ಕೆ ಬರೋಣ. ಬಂಧುಗಳೇ, ಈ ಕಾರ್ಯಕ್ರಮಕ್ಕೋಸ್ಕರ ಎಲ್ಲಾ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿತ್ತು. ಇಡೀ ಅಯೋಧ್ಯೆಗೆ ಹೊಸ ರೂಪವನ್ನು ನೀಡಲಾಗಿತ್ತು. ಪ್ರಧಾನಿ ನರೇಂದ್ರ ಮೋದಿ ಹನ್ನೊಂದು ದಿನಗಳ ಕಠಿಣ ವ್ರತವನ್ನ ಮಾಡ್ತಾ ಇದ್ರು. ಯಮ ನಿಯಮವನ್ನ ಪಾಲಿಸ್ತಾ ಇದ್ರು. ಕೇವಲ ಎಳನೀರು, ಸಾತ್ವಿಕ ಆಹಾರ, ಫಲಾಹಾರ, ಜೊತೆಗೆ ನೆಲದ ಮೇಲೆ ಮಲಗ್ತಾ ಇದ್ರು. ಜೊತೆಗೆ ಪ್ರತಿದಿನ ಒಂದೊಂದು ದೇವಸ್ಥಾನಕ್ಕೆ ಭೇಟಿ ಕೊಡೋದು, ಅಲ್ಲಿ ವಿಶೇಷವಾದಂಥ ಪೂಜೆ ಸಲ್ಲಿಸೋದು, ಇಂಥ ಒಂದಷ್ಟು ಕಠಿಣ ವ್ರತವನ್ನ ಪಾಲನೆ ಮಾಡ್ತಾ ಇದ್ರು. ಕಾರಣ, ಕಾರ್ಯಕ್ರಮದ ಯಜಮಾನನ ಸ್ಥಾನವನ್ನ ಅವರು ವಹಿಸಿಕೊಂಡಿದ್ರು. ಅಂತಿಮವಾಗಿ ಎಂಬತ್ತ ನಾಲ್ಕು ಸೆಕೆಂಡುಗಳ ಶುಭ ಸಮಯದಲ್ಲಿ, ಹನ್ನೆರಡೂವರೆಯಿಂದ ಹನ್ನೆರಡು ಮುಕ್ಕಾಲ್ ನಡುವಿನ ಎಂಬತ್ತ ನಾಲ್ಕು ಸೆಕೆಂಡುಗಳ ಶುಭ ಸಮಯ, ಆ ಶುಭ ಸಮಯದಲ್ಲಿ ಬಾಲರಾಮನ ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠೆಯನ್ನು ಮಾಡಲಾಯಿತು. ಪ್ರಾಣ ಪ್ರತಿಷ್ಠೆ ಅಂದ್ರೆ ಕೇವಲ ವಿಗ್ರಹ ಇದ್ದಂಥ ಸಂದರ್ಭದಲ್ಲಿ ಆ ವಿಗ್ರಹಕ್ಕೆ ಶಕ್ತಿ ಇರೋದಿಲ್ಲ. ಆದರೆ ಒಂದಷ್ಟು ಧಾರ್ಮಿಕ ಪ್ರಕ್ರಿಯೆಗಳ ಮೂಲಕ ಪ್ರಾಣ ಪ್ರತಿಷ್ಠೆಯನ್ನ ಮಾಡಿದಾಗ, ಅಂದರೆ ವಿಗ್ರಹಕ್ಕೆ ಪ್ರಾಣವನ್ನ ತುಂಬುವಂತಹ ಕೆಲಸ ಧಾರ್ಮಿಕ ಪ್ರಕ್ರಿಯೆಗಳ ಮೂಲಕ, ಹಾಗೆ ಮಾಡಿದ ನಂತರ ಆ ವಿಗ್ರಹಕ್ಕೆ ಶಕ್ತಿ ಬರುತ್ತೆ, ಹೊಸದಾದಂತಹ ಶಕ್ತಿಯನ್ನು ತುಂಬಿದಂತಾಗುತ್ತೆ ಅನ್ನೋದು ಎಲ್ಲರ ನಂಬಿಕೆ. ಹಿಂದೂ ಧರ್ಮದಲ್ಲಿನ ವಿಶೇಷವಾದಂಥ ಆಚರಣೆ. ಆ ಪ್ರಾಣ ಪ್ರತಿಷ್ಠೆ ಕಾರ್ಯಕ್ರಮ ಇವತ್ತು ಆ ಎಪ್ಪತ್ ಎಂಬತ್ನಾಲ್ಕು ಸೆಕೆಂಡ್ಗಳ ಶುಭ ಸಮಯದಲ್ಲಿ ನೆರವೇರಿತು. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ಆ ಪ್ರಕ್ರಿಯೆಗಳೆಲ್ಲವೂ ಕೂಡ ಇವತ್ತು ನಡೆಯಿತು. ಕಾರಣ, ಕಾರ್ಯಕ್ರಮದ ಯಜಮಾನನ ರೂಪವನ್ನು ಅವರು ವಹಿಸಿದ್ರು. ಅವರಿಗೆ ಒಂದಷ್ಟು ಗಣ್ಯರು, ಯೋಗಿ ಆದಿತ್ಯನಾಥ್ ಸೇರಿದಂತೆ ಒಂದಷ್ಟು ಗಣ್ಯರು ಆ ಸಂದರ್ಭದಲ್ಲಿ ಸಾಥನ್ನ ಕೊಟ್ಟರು. ಜೊತೆಗೆ ಒಂದು ಕಡೆಯಿಂದ ಬಾಲರಾಮನ ವಿಗ್ರಹದ ಪ್ರಾಣ ಪ್ರತಿಷ್ಠೆ, ಮತ್ತೊಂದು ಕಡೆಯಿಂದ ಅಯೋಧ್ಯೆಯಲ್ಲಿ ರಾಮ ಮಂದಿರದ ಉದ್ಘಾಟನೆ, ಎರಡೂ ಕೂಡ ಇವತ್ತು ನೆರವೇರಿತು. ಇನ್ನು ಏಳು ಸಾವಿರ ಗಣ್ಯರಿಗೆ ವಿಶೇಷವಾದಂಥ ಆಹ್ವಾನವನ್ನು ಕೊಡಲಾಗಿತ್ತು. ಅವರೆಲ್ಲರೂ ಕೂಡ ಇವತ್ತಿನ ಈ ಅದ್ಭುತವಾದಂಥ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಜೊತೆಗೆ ಲಕ್ಷ ಲಕ್ಷ ಜನ ಇವತ್ತು ಅಯೋಧ್ಯೆಗೆ ಹೋಗಿದ್ರು, ಈ ಕಾರ್ಯಕ್ರಮವನ್ನು ಕಣ್ತುಂಬಿಕೊಂಡ್ರು. ಇನ್ನು ಟಿವಿಯಲ್ಲಿ ಕೋಟ್ಯಾಂತರ ಭಾರತೀಯರು ಆ ಒಂದು ಅದ್ಭುತ ಕ್ಷಣವನ್ನ ನೋಡಿ ಪುಳಕಿತರಾದರು. ಇನ್ನು ರಾಮ ಮಂದಿರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಶೇಷವಾದಂಥ ವಿಚಾರವನ್ನು ಗಮನಿಸ್ತಾ ಹೋಗೋದಾದ್ರೆ, ಬಂಧುಗಳೇ, ರಾಮ ಮಂದಿರಕ್ಕೆ ಸರ್ಕಾರ ಒಂದು ರೂಪಾಯಿ ಕೂಡ ಖರ್ಚು ಮಾಡಿಲ್ಲ. ಎಲ್ಲವೂ ಕೂಡ ಜನರು ಕೊಟ್ಟಂತ ದೇಣಿಗೆ. ಬರೋಬ್ಬರಿ ಸಾವಿರದ ಎಂಟುನೂರು ಕೋಟಿ ವೆಚ್ಚದಲ್ಲಿ ಮೂರುವರೆ ಸಾವಿರ ಕೋಟಿಯನ್ನೋ ಕಲೆಕ್ಟ್ ಆಗಿತ್ತಂತೆ ದೇಣಿಗೆ. ಅದರಲ್ಲಿ ಒಂದು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ರಾಮ ಮಂದಿರವನ್ನು ನಿರ್ಮಾಣ ಮಾಡಲಾಗಿದೆ. ಸರ್ಕಾರ ಖರ್ಚು ಮಾಡಿದ್ದು ರಾಮೋತ್ಸವಕ್ಕೆ ನೂರು ಕೋಟಿಯಷ್ಟು ಬಜೆಟ್ ಅನ್ನು ಮೀಸಲಿಡಲಾಗಿತ್ತು ರಾಮೋತ್ಸವಕ್ಕೆ. ಜನವರಿ ಹದಿನಾಲ್ಕರಿಂದ ಮಾರ್ಚ್ ಇಪ್ಪತ್ನಾಲ್ಕರವರೆಗೂ ಈ ರಾಮೋತ್ಸವ ಕಾರ್ಯಕ್ರಮ ನಡೆಯುತ್ತೆ. ಅದರ ಹೊರತಾಗಿ ದೇವಸ್ಥಾನ ನಿರ್ಮಾಣಕ್ಕೆ, ಅಂದ್ರೆ ರಾಮ ಮಂದಿರ ನಿರ್ಮಾಣಕ್ಕೆ ಸರ್ಕಾರ ಒಂದು ರೂಪಾಯಿಯನ್ನು ಕೂಡ ವ್ಯಯಿಸಿಲ್ಲ. ಇದು ಬಹಳ ವಿಶೇಷವಾದಂತಹ ಸಂಗತಿ. ಇನ್ನೊಂದು ವಿಶೇಷವಾದಂಥ ವಿಚಾರ ಅಂದ್ರೆ ಅಯೋಧ್ಯೆಗೆ ಹೊಸ ರೂಪವನ್ನೇ ಕೊಡಲಾಗಿದೆ. ಹೆಚ್ಚು ಕಡಿಮೆ ಎಂಬತ್ತೈದು ಸಾವಿರ ಕೋಟಿಯಷ್ಟು ಹಣವನ್ನ ವ್ಯಯಿಸಿ ಅಯೋಧ್ಯೆಯನ್ನ ಬೇರೆ ರೂಪದಲ್ಲೇ ಜನರ ಮುಂದೆ ಇಡಲಾಗ್ತಾ ಇದೆ. ಇಡೀ ಭಾರತದಲ್ಲೇ ಅತಿ ಪ್ರಮುಖ ಧಾರ್ಮಿಕ ಕೇಂದ್ರವಾಗಿ ಇದೀಗ ಅಯೋಧ್ಯೆ ಕಾಣಿಸ್ಕೊಳ್ತಾ ಇದೆ. ಈ ರೀತಿಯಾಗಿ ದೊಡ್ಡ ಧಾರ್ಮಿಕ ಕೇಂದ್ರವಾದಾಗ ಅಲ್ಲಿ ಬಹುದೊಡ್ಡ ಆರ್ಥಿಕತೆಗೂ ಕೂಡ ಅವಕಾಶ ಇರುತ್ತೆ. ಸಾಕಷ್ಟು ಜನರ ಬದುಕನ್ನು ಕೂಡ ಅಲ್ಲಿ ರೂಪಿಸಿದಂತಾಗುತ್ತೆ. ಒಟ್ಟಾರೆಯಾಗಿ ಅಯೋಧ್ಯೆಯನ್ನ ಈ ಹಿಂದೆ ನೋಡಿದಂಥವರು ಈಗ ನೋಡಿದಂಥವರೇ ಆಶ್ಚರ್ಯಚಕಿತರಾಗ್ತಿದ್ದಾರೆ. ಅಷ್ಟರ ಮಟ್ಟಿಗೆ ಅಯೋಧ್ಯೆ ಸಂಪೂರ್ಣವಾಗಿ ಬದಲಾಗಿ ಹೋಗಿದೆ. ಇನ್ನು ನಾವು ಕನ್ನಡಿಗರು ಹೆಮ್ಮೆ ಪಡುವಂತ ವಿಚಾರ ಅಂದ್ರೆ ಒಂದು ಸಂಗತಿ, ಆ ಬಾಲರಾಮನ ವಿಗ್ರಹವನ್ನ ಕೆತ್ತನೆ ಮಾಡಿದಂಥವರು ಕರ್ನಾಟಕದ ಮೈಸೂರಿನ ಅರುಣ್ ಯೋಗಿರಾಜ್. ಮತ್ತೊಂದು ಸಂಗತಿ, ಆ ಬಾಲರಾಮನ ವಿಗ್ರಹಕ್ಕೆ ಬಳಸಿದಂಥ ಕಲ್ಲು ನಮ್ಮ ಕರ್ನಾಟಕದಲ್ಲೇ ಸಿಕ್ಕಿದ್ದು. ಅದು ಮತ್ತೊಂದು ಖುಷಿಯ ವಿಚಾರ. ಕರ್ನಾಟಕದ ಮೈಸೂರಿನ ಗುಜ್ಜೇಗೌಡನಪುರದ ರಾಮದಾಸ್ ಎನ್ನುವಂಥ ದಲಿತ ರೈತನ ಹೊಲದಲ್ಲಿ ಸಿಕ್ಕಂತ ಕೃಷ್ಣಶಿಲೆಯಲ್ಲಿ ಈ ಬಾಲರಾಮನ ವಿಗ್ರಹವನ್ನ ಕೆತ್ತಲಾಗಿದೆ. ದಲಿತ ಎನ್ನುವಂಥ ವಿಚಾರವನ್ನು ಯಾಕೆ ಮೆನ್ಷನ್ ಮಾಡಿದೆ ಅಂದ್ರೆ, ನಮ್ಮಲ್ಲಿ ಎಲ್ಲದೂ ನಡೆಯೋದು ಜಾತಿ ಆಧಾರದ ಮೇಲೆ, ರಾಜಕಾರಣದಿಂದ ಹಿಡಿದು ಪ್ರತಿಯೊಂದು ವಿಚಾರವು. ಈ ರಾಮ ಯಾವುದೋ ಒಂದು ಜಾತಿಗೆ ಸೀಮಿತ ಆದಂಥವನಲ್ಲ, ರಾಮ ಜಾತಿ ಧರ್ಮ ಇದೆಲ್ಲವನ್ನು ಕೂಡ ಮೀರಿದಂಥವನು ಅಂತ ತಿಳಿಸುವ ಕಾರಣಕ್ಕಾಗಿ ದಲಿತ ರೈತನ ಜಮೀನಲ್ಲಿ ಈ ಕಲ್ಲು ಸಿಕ್ಕಿದ್ದು ಎನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡಿದೆ. ಇದು ನಾವು ಬಹಳ ಹೆಮ್ಮೆ ಪಡುವಂಥ ವಿಚಾರ. ಒಟ್ಟಾರೆಯಾಗಿ ಪ್ರಾಣ ಪ್ರತಿಷ್ಠೆಯಾಗಿದೆ, ರಾಮ ಮಂದಿರ ಉದ್ಘಾಟನೆ ಆಗಿದೆ. ಇನ್ನು ಮುಂದೆ ನಿರಂತರವಾಗಿ ರಾಮನ ದರ್ಶನವನ್ನ ಪಡಿಬಹುದಾಗಿದೆ. ಜೊತೆಗೆ ಅಯೋಧ್ಯೆಗೆ ಹೊಸ ರೂಪವನ್ನು ಕೊಟ್ಟಿರುವಂಥ ಕಾರಣಕ್ಕಾಗಿ ಅಯೋಧ್ಯೆ ಪ್ರಮುಖ ಧಾರ್ಮಿಕ ಕೇಂದ್ರವಾಗಿ ಮಾರ್ಪಾಟಾಗುತ್ತೆ ಇಡೀ ಭಾರತದಲ್ಲಿ. ಜೊತೆಗೆ ಆರ್ಥಿಕತೆಯ ಪ್ರಮುಖ ಸೆಂಟರ್ ಆಗಿಯೂ ಕೂಡ ಈ ಅಯೋಧ್ಯೆ ಈಗಾಗಲೇ ಬದಲಾಗಿದೆ. ಇದು ಒಂದಷ್ಟು ಪ್ರಮುಖವಾದಂಥ ಸಂಗತಿ ಇವತ್ತಿಗೆ ಸಂಬಂಧಪಟ್ಟ ಹಾಗೆ. ಕೋಟಿ ಕೋಟಿ ಭಾರತೀಯರು ಈ ಒಂದು ಕ್ಷಣಕ್ಕಾಗಿ ಅದೆಷ್ಟೋ ವರ್ಷಗಳಿಂದ ಕಾಯ್ತಾ ಇದ್ರು. ಈಗ ವಿವಾದದ ವಿಚಾರಕ್ಕೆ ಬರೋಣ. ಎಲ್ಲಿಂದ ಶುರುವಾಯಿತು, ಏನ್ ಕತೆ ಅಂತ ಅತ್ಯಂತ ಚುಟುಕಾಗಿ ಹೇಳ್ತಾ ಹೋಗ್ತೀನಿ. ತೀರಾ ಟೆಕ್ನಿಕಲ್ ವಿಚಾರಗಳನ್ನ ನಾನಿಲ್ಲಿ ಮೆನ್ಷನ್ ಮಾಡೋದಿಲ್ಲ. ಆ ಟೈಮ್ ಲೈನ್ ಅನ್ನ ಚುಟುಕಾಗಿ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಬಂಧುಗಳೇ, ಇದೆಲ್ಲವೂ ಕೂಡ ಶುರುವಾಗಿದ್ದು ಸಾವಿರದ ಐನೂರ ಇಪ್ಪತ್ತೊಂಬತ್ತರಲ್ಲಿ ಬಾಬ್ರಿ ಮಸೀದಿ ನಿರ್ಮಾಣ ಆಗುತ್ತೆ. ಆಗ ದೇಶವನ್ನ ಆಳ್ತಾ ಇದ್ದಂತ ಬಾಬರ್ನ ಹುಕುಂ ಮೇರೆಗೆ ಬಾಬರ್ನ ಸೇನಾಧಿಕಾರಿಯಾಗಿದ್ದಂಥ ಮೀರ್ ಬಾಕಿ ಎಂಬಾತ ಬಾಬ್ರಿ ಮಸೀದಿಯನ್ನ ನಿರ್ಮಾಣ ಮಾಡ್ತಾನೆ. ಆದ್ರೆ ಅಲ್ಲಿ ಶ್ರೀರಾಮನ ದೇವಸ್ಥಾನ ಇತ್ತು. ಆ ದೇವಸ್ಥಾನವನ್ನ ಒಡೆದು ಬಾಬರಿ ಮಸೀದಿಯನ್ನ ನಿರ್ಮಾಣ ಮಾಡಲಾಗಿದೆ ಎನ್ನುವಂತ ಮಾತು ಕೇಳಿ ಬರುತ್ತೆ. ಆ ಮಾತು ಆಗಿನಿಂದಲೂ ಕೂಡ ಜನಜನಿತವಾಗಿ ಇರುತ್ತೆ. ಪ್ರಮುಖವಾದಂಥ ಆರೋಪವೂ ಕೂಡ ಹೌದು. ಸಾವಿರದ ಎಂಟುನೂರ ಐವತ್ತ ಮೂರರಲ್ಲಿ ತುಂಬಾ ಸುದೀರ್ಘ ವರ್ಷಗಳ ನಂತರ Ayodhya ಅವಧ್ ಪ್ರಾಂತ್ಯದಲ್ಲಿ ಇರುತ್ತೆ. ನವಾಬ್ ವಾಜಿದ್ ಎಂಬಾತ ಅದನ್ನ ಆಳ್ತಿರ್ತಾನೆ. ಆಗ ಮೊಟ್ಟ ಮೊದಲ ಬಾರಿಗೆ ಗಲಾಟೆ ಶುರುವಾಗುತ್ತೆ. ಅಲ್ಲಿ ರಾಮ ಮಂದಿರ ಇತ್ತು, ಆ ಜಾಗ ಹಿಂದೂಗಳಿಗೆ ಸೇರಿದ್ದು ಎನ್ನುವಂತ ಗಲಾಟೆ ಶುರುವಾಗುತ್ತೆ. ಸಾವಿರದ ಎಂಟುನೂರ ಐವತ್ತೊಂಬತ್ತರಲ್ಲಿ ಬ್ರಿಟಿಷರು ಆ ಗಲಾಟೆಯನ್ನ ಗಮನಿಸಿ ಒಳಗಿನ ಜಾಗದಲ್ಲಿ ಮುಸ್ಲಿಮರಿಗೆ, ಹೊರ ಆವರಣದಲ್ಲಿ ಹಿಂದೂಗಳಿಗೆ ಪ್ರಾರ್ಥನೆ ಸಲ್ಲಿಸೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ. ಸಾವಿರದ ಎಂಟುನೂರ ಎಂಬತ್ತ ಐದರಲ್ಲಿ ಮೊದಲ ಬಾರಿಗೆ ಈ ವಿಚಾರ ಕೋರ್ಟ್ ಮೆಟ್ಟಿಲನ್ನು ಹತ್ತುತ್ತೆ. ಮಹಂತ ರಘುವೀರ್ ದಾಸ್ ಎನ್ನುವಂಥವ್ರು ಕೋರ್ಟ್ಗೆ ಹೋಗ್ತಾರೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಒಂದು ಸಂಚಲನವೇ ಸೃಷ್ಟಿಯಾಗಿ ಬಿಡುತ್ತೆ. ಸ್ವಾತಂತ್ರ್ಯ ನಂತರ ಡಿಸೆಂಬರ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಮಧ್ಯರಾತ್ರಿ ಬಾಬ್ರಿ ಮಸೀದಿಯ ಒಳಗಡೆ ಶ್ರೀರಾಮನ ವಿಗ್ರಹ ಕಾಣಿಸಿಕೊಳ್ಳುತ್ತೆ. ಹಿಂದೂಗಳು ಹೇಳ್ತಾರೆ ಶ್ರೀರಾಮನ ವಿಗ್ರಹ ಇದ್ದಕ್ಕಿದ್ದ ಹಾಗೆ ಉದ್ಭವ ಆಯಿತು, ಅಲ್ಲಿ ರಾಮ ಮಂದಿರ ಇದ್ದಿದ್ದಕ್ಕೆ ಅದೇ ಸಾಕ್ಷಿ ಎನ್ನುವಂಥ ವಾದವನ್ನ ಮಾಡ್ತಾರೆ. ಮುಸ್ಲಿಮರು ಅದಕ್ಕೆ ತದ್ವಿರುದ್ಧವಾದಂಥ ವಾದವನ್ನ ಮಾಡ್ತಾರೆ. ಇದೆಲ್ಲವನ್ನು ಕೂಡ ಗಮನಿಸಿದಂಥ ಭಾರತ ಸರ್ಕಾರ ಬಾಬ್ರಿ ಮಸೀದಿಯ ಇಡೀ ಪ್ರಾಂತ್ಯ ವಿವಾದಾತ್ಮಕ ಜಾಗ ಅಂತ ಘೋಷಣೆ ಮಾಡುತ್ತೆ. ಮುಖ್ಯ ಗೇಟನ್ನ ಬಂದ್ ಮಾಡಿ ಬಿಡುತ್ತೆ. ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಮತ್ತೊಮ್ಮೆ ಕೋರ್ಟ್ ಮೆಟ್ಟಿಲನ್ನ ಹತ್ತಲಾಗುತ್ತೆ. ಮಸೀದಿ ಆವರಣದಲ್ಲಿ ಪೂಜೆಗೆ ಅವಕಾಶಕ್ಕೆ ಬೇಡಿಕೆಯನ್ನು ಸಲ್ಲಿಸಲಾಗುತ್ತೆ. ಕೋರ್ಟ್ ಕೂಡ ಸಮ್ಮತಿಯನ್ನು ಸೂಚಿಸುತ್ತೆ. ಆದರೆ ಒಳಗೆ ಪ್ರವೇಶ ಮಾಡಬಾರ್ದು, ಬೀಗವನ್ನ ಹಾಕಲಾಗಿದೆಯಲ್ಲ ಮಸೀದಿ, ಅದರ ಒಳಗಡೆ ಪ್ರವೇಶ ಮಾಡಬಾರ್ದು ಅಂತ ಕೋರ್ಟ್ ಸೂಚನೆ ಕೊಡುತ್ತೆ. ಸಾವಿರದ ಒಂಬೈನೂರ ಐವತ್ತೊಂಬತ್ತು ಅದೇ ವರ್ಷ ಮತ್ತೊಂದು ದಾವೆಯನ್ನು ಹೂಡಲಾಗುತ್ತೆ ಕೋರ್ಟ್ನಲ್ಲಿ. ಬಾಬ್ರಿ ಮಸೀದಿ ಜಾಗ ಹಸ್ತಾಂತರಕ್ಕೆ ಬೇಡಿಕೆ ನೀಡಲಾಗುತ್ತೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಇತಿಹಾಸದಲ್ಲೇ ಮೊದಲ ಬಾರಿಗೆ ರಾಮ ಜನ್ಮಭೂಮಿ ಚಳವಳಿ ಆರಂಭ ಆಗುತ್ತೆ, ಅಡ್ವಾಣಿ ನೇತೃತ್ವದಲ್ಲಿ, ವಿಎಚ್ಪಿ ಸಂಘಟನೆಯ ನೇತೃತ್ವದಲ್ಲಿ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಒಳಗೆ ಹೋಗಿ ಪೂಜೆ ಸಲ್ಲಿಸೋದಿಕ್ಕೆ ಕೋರ್ಟ್ ಅವಕಾಶವನ್ನು ಮಾಡಿಕೊಡುತ್ತೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ವಿವಾದಿತ ಸ್ಥಳದಲ್ಲಿ ಶ್ರೀರಾಮನ ದೇಗುಲ ನಿರ್ಮಾಣಕ್ಕೆ ಶಿಲಾನ್ಯಾಸ ನೆರವೇರಿಸೋದಿಕ್ಕೆ ರಾಜೀವ್ ಗಾಂಧಿ ಆಗ ಅನುಮತಿಯನ್ನು ಕೊಡ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಅಡ್ವಾಣಿ ಹೆಸರಿನಲ್ಲಿ ದೇಶಾದ್ಯಂತ ರಥಯಾತ್ರೆ ಆರಂಭ ಆಗುತ್ತೆ. ಅಂದ್ರೆ ಅಡ್ವಾಣಿಯವರ ನೇತೃತ್ವದಲ್ಲಿ ತೊಂಬತ್ತ ಎರಡು ಡಿಸೆಂಬರ್ ಆರನೇ ತಾರೀಕು ಇಡೀ ದೇಶವೇ ಮರೆಯದಂತಹ ಪ್ರಮುಖ ಘಟನೆ, ಈಗಲೂ ಚರ್ಚೆಯಲ್ಲಿರುವಂತಹ ವಾದ ವಿವಾದಕ್ಕೆ ಕಾರಣವಾಗಿರುವಂತಹ ಘಟನೆ, ಬಾಬ್ರಿ ಮಸೀದಿಯನ್ನ ಕರಸೇವಕರು ಧ್ವಂಸಗೊಳಿಸಿ ಬಿಡ್ತಾರೆ. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಅರವತ್ತೇಳು ಪಾಯಿಂಟ್ ಏಳು ಎಕರೆ ಜಾಗ ಕೇಂದ್ರ ಸುಗ್ರೀವಾಜ್ಞೆಯನ್ನು ಹೊರಡಿಸಿ ತನ್ನ ಸುಪರ್ದಿಗೆ ತೆಗೆದುಕೊಳ್ಳುತ್ತೆ. ಇದು ಅತ್ಯಂತ ವಿವಾದಾತ್ಮಕ ಜಾಗ ಅಂತ. ಎರಡು ಸಾವಿರದ ಮೂರು ಅಲಹಾಬಾದ್ ಹೈಕೋರ್ಟ್ ಸೂಚನೆ ಮೇರೆಗೆ ಮಸೀದಿ ಹೊರ ಆವರಣದಲ್ಲಿ ಉತ್ಖನನ ಆರಂಭ ಆಗುತ್ತೆ. ರಾಮ ಮಂದಿರ ಇತ್ತು ಅನ್ನೋದಕ್ಕೆ ಕೆಲ ವಸ್ತು ಪತ್ತೆಯಾಗತ್ತೆ, ಆದರೆ ಅದನ್ನು ಮುಸ್ಲಿಮರು ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಎರಡ್ ಸಾವಿರದ ಹತ್ತರಲ್ಲಿ ಅಲಹಾಬಾದ್ ಹೈಕೋರ್ಟ್ ಮಹತ್ವದ ತೀರ್ಪನ್ನು ಕೊಡುತ್ತೆ. ಜಾಗವನ್ನ ಮೂರು ಭಾಗಗಳಾಗಿ ವಿಂಗಡಿಸುತ್ತೆ. ಒಂದು ಭಾಗ ರಾಮಲ್ಲಾನಿಗೆ ಸೇರಿದ್ದು ಅಂತ ಕೋರ್ಟ್ ಹೇಳುತ್ತೆ. ಎರಡ್ ಸಾವಿರದ ಹದಿನೇಳು ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ಆರಂಭ ಆಗುತ್ತೆ. ಅಂದ್ರೆ ಅಲಹಾಬಾದ್ ಹೈಕೋರ್ಟ್ನಿಂದ ಸುಪ್ರೀಂ ಕೋರ್ಟ್ಗೆ ಹೋಗಿರುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತು ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪನ್ನ ಕೊಡುತ್ತೆ. ಎರಡು ಪಾಯಿಂಟ್ ಏಳು ಏಳು ಎಕರೆ ಭೂಮಿ ರಾಮಲಲ್ಲಾನಿಗೆ ಸೇರಿದ್ದು, ಐದು ಎಕರೆ ಮಸೀದಿ ನಿರ್ಮಾಣಕ್ಕೆ ಅವಕಾಶವನ್ನ ಮಾಡಿಕೊಡಿ ಅಂತ ಹೇಳಿ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಟ್ರಸ್ಟ್ ಒಂದನ್ನು ರಚನೆ ಮಾಡಲಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತು ಆಗಸ್ಟ್ ಐದನೇ ತಾರೀಕು ಶಂಕುಸ್ಥಾಪನೆ ನೆರವೇರಿಸಲಾಗುತ್ತೆ ರಾಮ ಮಂದಿರ ನಿರ್ಮಾಣಕ್ಕೆ. ಅಂತಿಮವಾಗಿ ರಾಮ ಮಂದಿರ ನಿರ್ಮಾಣ ಆಗುತ್ತೆ. ಬಾಲರಾಮನಿಗೆ ಪ್ರಾಣ ಪ್ರತಿಷ್ಠೆಯನ್ನ ಮಾಡಲಾಗುತ್ತೆ.
ಅದನ್ನ ಕೋಟಿ ಕೋಟಿ ಭಾರತೀಯರು ಕಣ್ತುಂಬಿಕೊಳ್ತಾರೆ. ಇದು ವಿವಾದದ ಒಂದಷ್ಟು ಟೈಮ್ ಲೈನ್. ತೀರಾ ಟೆಕ್ನಿಕಲ್ ವಿಚಾರಗಳನ್ನು ನಾನಿಲ್ಲಿ ಪ್ರಸ್ತಾಪ ಮಾಡಿಲ್ಲ. ಎಲ್ರಿಗೂ ಸರಳವಾಗಿ ಅರ್ಥ ಆಗಲಿ ಅನ್ನೋ ಕಾರಣಕ್ಕಾಗಿ ಅವತ್ತಿನಿಂದ ಇವತ್ತಿನವರೆಗೆ ಏನೇನಾಯ್ತು ಅಂತ ಹೇಳಿದ್ದೇನೆ. ಈಗಲೂ ಕೂಡ ಇರುವಂಥ ವಿವಾದ ಏನಪ್ಪಾ ಅಂದ್ರೆ, ಒಂದು ಕಡೆಯ ವಾದ ಬಾಬ್ರಿ ಮಸೀದಿಯನ್ನು ಕಟ್ಟುವಂತ ಸಂದರ್ಭದಲ್ಲಿ ರಾಮ ಮಂದಿರವನ್ನ ಕೆಡವಲಾಗಿದೆ ಅಂತ. ಇನ್ನೊಂದಷ್ಟು ಜನರ ವಾದ ಏನಪ್ಪಾ ಅಂದ್ರೆ, ಅಲ್ಲಿ ರಾಮ ಮಂದಿರ ಇತ್ತು ಅನ್ನೋದಕ್ಕೆ ಯಾವುದೇ ಕುರುಹು ಕೂಡ ಪತ್ತೆಯಾಗಿಲ್ಲ, ಸುಖ ಸುಮ್ಮನೆ ವಾದವನ್ನ ಮಂಡಿಸಲಾಗ್ತಿದೆ ಅಂತ. ಅದೇನೇ ವಾದ ಇದ್ರೂ ಕೂಡ ಸುಪ್ರೀಂ ಕೋರ್ಟ್ ಇಂಥದ್ದೊಂದು ತೀರ್ಪನ್ನ ಕೊಟ್ಟಿದೆ. ಇದೀಗ ಆ ಆಧಾರದ ಮೇಲೆ ರಾಮ ಮಂದಿರ ನಿರ್ಮಾಣ ಆಗಿದೆ. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.